ಈ ಲಾಡುಗಳನ್ನು ತಯಾರಿಸಿ ಭಕ್ತಾದಿಗಳಿಗೆ ವಿತರಿಸಲು ಮುನ್ನುಡಿ ಹಾಡಿದವರು ಮತ್ಯಾರೂ ಅಲ್ಲ, ನಮ್ಮ ದಿವಂಗತ ವರನಟ ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವರು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಸಾವಿರ ರೂಪಾಯಿ ದೇಣಿಗೆ ಕೊಟ್ಬಿಟ್ಟು ತಿರುಪತಿ ಮಾದರಿಯಲ್ಲಿ ನೀವು ಸಹ ಜನವರಿ ಒಂದನೆಯ ತಾರೀಕು ಭಕ್ತಾದಿಗಳಿಗೆ ಲಾಡು ತಯಾರಿಸಿ ವಿತರಿಸಿ ಅಂತ ಹೇಳಿದ್ರಂತೆ. ಆ ದಿನದಿಂದ ಪ್ರಾರಂಭವಾದ ಈ ಭಕ್ತಾದಿಗಳಿಗೆ ಲಾಡು ವಿತರಿಸುವ ಕಾರ್ಯಕ್ರಮ ಇವತ್ತಿನವರೆಗೂ ಮುಂದುವರ್ಕೊಂಡು ಮುಂದುವರಿತಾ ಇದೆ ಈ ನಮ್ಮ ದೇವಸ್ಥಾನದಲ್ಲಿ. ನಮಸ್ಕಾರ. ಮೈಸೂರಿನ ವಿಜಯನಗರದ ಮೊದಲನೇ ಹಂತದಲ್ಲಿ ಇರುವ ಶ್ರೀ ಯೋಗ ನರಸಿಂಹ ಸ್ವಾಮಿ ದೇವಸ್ಥಾನದಲ್ಲಿ ಈ ದಿನ ವಿಶೇಷ ಪೂಜೆ ಮತ್ತು ಎರಡು ಲಕ್ಷಕ್ಕೂ ಅಧಿಕ ಲಾಡು ವಿತರಣೆ ಇತ್ತು. ಮೈಸೂರಿನಿಂದ ಹುಣಸೂರು ಕಡೆ ಹೋಗೋ ದಾರಿನಲ್ಲಿ ಬಲಬದಿನಲ್ಲಿ ಬಂದರೆ ನಮ್ಮ ಈ ಯೋಗ ನರಸಿಂಹ ಸ್ವಾಮಿ ದೇವಸ್ಥಾನ ಬಹಳ ಸುಲಭವಾಗಿ ಸಿಗತ್ತೆ. ತುಂಬ ಹತ್ತಿರದಲ್ಲಿ ಇದೆ ಆ ಮುಖ್ಯ ರಸ್ತೆಗೆ. ಜಯಲಕ್ಷ್ಮೀಪುರಂ ಕಡೆಯಿಂದ ಬಂದವರು ಕಾಳಿದಾಸ ರಸ್ತೆ ಕಡೆಯಿಂದ ಬಂದರೆ ಅಲ್ಲಿಂದನೂ ದೇವಸ್ಥಾನಕ್ಕೆ ತುಂಬ ಹತ್ರ. ನೋಡಿ, ಭಕ್ತಾದಿಗಳು ಸರತಿ ಸಾಲಿನಲ್ಲಿ ನಿಂತ್ಕೊಂಡು ಲಾಡು ಮತ್ತು ಪುಳಿಯೋಗರೆ ಪ್ರಸಾದನ ಪಡೆಯೋದಕ್ಕೋಸ್ಕರ ಬೆಳಗ್ಗೆ ನಾಲ್ಕು ಗಂಟೆಯಿಂದನೇ ಈ ಸರತಿ ಸಾಲು ಪ್ರಾರಂಭ ಆಗಿರುತ್ತೆ. ದೇವಸ್ಥಾನದಲ್ಲಿ ನಾಲ್ಕು ಗಂಟೆಗೆ ವಿಶೇಷ ಪೂಜೆ ಅಭಿಷೇಕ ಇರುತ್ತೆ. ಈ ದಿನ ತುಂಬ ದೂರದಿಂದ ಎಲ್ಲ ಭಕ್ತಾದಿಗಳು ಬರ್ತಾರೆ, ಮತ್ತು ಪ್ರವಾಸಿಗರು ಕೂಡ ಬರ್ತಾರೆ ಇಲ್ಲಿಗೆ. ಮೈಸೂರನ್ನು ನೋಡೋದಕ್ಕೆ ಬಂದಿರ್ತಾರಲ್ಲ ಪ್ರವಾಸಿಗರು, ಅವರು ಸಹ ಬರ್ತಾರೆ ಇಲ್ಲಿಗೆ. ನೂರಕ್ಕೂ ಹೆಚ್ಚು ಬಾಣಸಿಗರಿಂದ ಲಾಡು ತಯಾರಾಗುತ್ತೆ ಇಲ್ಲಿ. ಎರಡು ಕೆ ಜಿ ತೂಕದ ಹತ್ತು ಸಾವಿರ ಲಾಡುಗಳು ಮತ್ತು ನೂರೈವತ್ತು ಗ್ರಾಮ್ ತೂಕದ ಎರಡು ಲಕ್ಷಕ್ಕೂ ಹೆಚ್ಚು ಲಾಡುಗಳು ತಯಾರಾಗುತ್ತೆ. ಈ ಬಾರಿ ದೇವಸ್ಥಾನಕ್ಕೆ ಡಾಕ್ಟರ್ ರಾಜಕುಮಾರಿ ಅವರ ಪುತ್ರಿ ಲಕ್ಷ್ಮಿ ಮತ್ತು ಅಳಿಯ ಗೋವಿಂದರಾಜ್ ಅವರು ಬಂದು ಭೇಟಿ ನೀಡಿಬಿಟ್ಟು ಈ ಲಾಡು ತಯಾರಿಕೆಯನ್ನ ವೀಕ್ಷಣೆ ಮಾಡಿಬಿಟ್ಟು ಹೋದರು. ಈ ಲಾಡು ವಿತರಣೆ ಇಡೀ ದಿನ ಇರುತ್ತೆ ಇವತ್ತು ಜನವರಿ ಒಂದನೆಯ ತಾರೀಕು.
ಬೆಳಗ್ಗೆ ನಾಲ್ಕು ಗಂಟೆಯಿಂದ ಪ್ರಾರಂಭವಾಗಿ ರಾತ್ರಿ ಹತ್ತು, ಕೆಲವೊಮ್ಮೆ ಹನ್ನೆರಡು ಗಂಟೆವರೆಗೂ ಪುಳಿಯೋಗರೆ ಮತ್ತು ಲಾಡುವನ್ನು ವಿತರಿಸುತ್ತಾರೆ. ಮತ್ತೆ ಹಾಗೆ ಇಲ್ಲಿ ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗದ ಒಂದು ಸ್ಟಾಲ್ ಕೂಡ ಓಪನ್ ಮಾಡಿದ್ರು, ಇವತ್ತು ಇರುತ್ತೆ ನೋಡಿ. ಹಾಗೆ ಕೆಲವರು ಬೆಡ್ಶೀಟ್ ಮಾರೋರೆಲ್ಲ ಒಂದು ತಾತ್ಕಾಲಿಕವಾಗಿ ಅವರ ವ್ಯಾಪಾರವನ್ನ ಮಾಡ್ಕೊಳ್ಳೋದಕ್ಕೆ ಕೂಡ ಸಹಕಾರ ಆಯಿತು ಇವತ್ತಿನ ಈ ನಮ್ಮ ಭಕ್ತಾದಿಗಳ ದೇವಸ್ಥಾನದ ಭೇಟಿ. ನಂತರ ಇಲ್ಲಿ ವೈಕುಂಠ ಏಕಾದಶಿ ದಿನ ಕೂಡ ತುಂಬಾ ವಿಶೇಷವಾದ ಪೂಜೆ ಇರುತ್ತೆ. ಅವತ್ತು ಕೂಡ ತುಂಬಾ ಮುಂಜಾನೆ ನಾಲ್ಕು ಗಂಟೆಗೆ ಜನ ತುಂಬಾ ಸೇರಿರ್ತಾರೆ ಇಲ್ಲಿ. ನೋಡಿ, ದೇವಸ್ಥಾನದ ಒಳ ಆವರಣ ಇದು. ಕಾಂಪೌಂಡ್ ಒಳಗಡೆ ಹೋದ್ರೆ ಇಲ್ಲಿ ಪಾರ್ಕ್, ದೇವಸ್ಥಾನದ ಎದುರಿಗೆ ಆ ಪಾರ್ಕಿಂಗ್ ಮಾಡೋದಿಕ್ಕೆ ತುಂಬಾ ಸುಲಭ, ತುಂಬಾ ವಿಶಾಲವಾದ ಜಾಗ ಕೂಡ ಇದೆ. ಇವತ್ತು ಜನಜಂಗುಳಿ ಜಾಸ್ತಿ ಇರೋದ್ರಿಂದ ತುಂಬಾ ಕ್ಯೂ ಇತ್ತು. ನೋಡಿ, ಸ ದೇವಸ್ಥಾನದ ಸಂಸ್ಥಾಪಕರಾದ ಪ್ರೊಫೆಸರ್ ಭಾಷ್ಯಂ ಸ್ವಾಮಿ ಇವರು, ಆ ಸಂಸ್ಕೃತ ಪಂಡಿತರು ಕೂಡ ಇವರು. ಸಂಸ್ಕೃತ ಪಾಠಶಾಲೆಯಲ್ಲಿ ಪ್ರೊಫೆಸರ್ ಕೂಡ ಆಗಿ ರಿಟೈರ್ ಆಗಿದ್ದಾರೆ ಇವರು. ತುಂಬಾನೇ ತುಂಬಾ ಅಂದ್ರೆ ತುಂಬಾ ಒಳ್ಳೆ ವ್ಯಕ್ತಿ. ಹೋದವ್ರಿಗೆ ಜೊತೆ ಎಲ್ರ ಜೊತೆ ಪ್ರತಿಯೊಬ್ಬರ ಜೊತೆ ತುಂಬಾ ಚೆನ್ನಾಗಿ ಮಾತಾಡಿಸ್ತಾರೆ ಅವರು. ಈ ಲಾಡು ತಯಾರಿಸುವ ಹಂತದಿಂದ ಹಿಡಿದು ಭಕ್ತಾದಿಗಳಿಗೆ ಲಾಡು ವಿತರಿಸುವವರೆಗೂ ಅತ್ಯಂತ ಬಿಗಿ ಭದ್ರತೆ ಇರುತ್ತೆ, ಪೊಲೀಸರ ಕಾವಲು ಕೂಡ ಇರತ್ತೆ. ಮುನ್ನೆಚ್ಚರಿಕೆ ಕ್ರಮ ಕೂಡ ತುಂಬಾ ಚೆನ್ನಾಗಿ ಕೈಗೊಂಡಿತ್ತು ನಮ್ಮ ಮೈಸೂರು ಮಹಾನಗರ ಪಾಲಿಕೆ. ಆ ಮತ್ತೆ ಈ ಲಡ್ಡುಗಳನ್ನ ಪರಿಶೀಲನೆ ಕೂಡ ಮಾಡಿದೆ ನಮ್ಮ ಮಹಾನಗರ ಪಾಲಿಕೆ. ಅಂಗವಿಕಲರು ಮತ್ತು ಹಿರಿಯ ನಾಗರಿಕರಿಗೆ ಸುಲಭವಾಗಿ ದೇವಸ್ಥಾನದ ಆವರಣದ ಒಳಗೆ ಬರೋದಿಕ್ಕೆ ಪ್ರತ್ಯೇಕ ಒಂದು ಸರತಿ ಸಾಲನ್ನು ಕೂಡ ಮಾಡಲಾಗಿದೆ.
ಇಟ್ಲ ಬಾ ನೀನು, ಇಟ್ಲ ಬಾ.
ಹಾಗೇನೆ ನಯನ ಕುಮಾರ್ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ನವರು ಉಚಿತವಾಗಿ ಹೆಲ್ತ್ ಚೆಕಪ್ ಕೂಡ ಹಮ್ಮಿಕೊಂಡಿದ್ರು ಈ ದಿನ. ಅದು ಕೂಡ ಎರಡು ಸ್ಟಾಲ್ ಅಲ್ಲಿ ಹಿರಿಯ ನಾಗರಿಕರಿಗೆ ಹೆಲ್ತ್ ಚೆಕಪ್ ಮಾಡ್ತಾ ಇದ್ರು. ದೇವಸ್ಥಾನದ ಹೊರಭಾಗದಲ್ಲಿ ಆಂಬ್ಯುಲೆನ್ಸ್ ಕೂಡ ಇತ್ತು. ನನ್ನ ಈ ದಿನದ ಈ ಜನವರಿ ಒಂದನೆಯ ತಾರೀಕಿನ ವ್ಲಾಗ್ ಹೇಗಿತ್ತು ಅಂತ ಹೇಳ್ಬಿಟ್ಟು ಎಲ್ರೂ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ವ್ಲಾಗ್ ಜೊತೆ ನಾನು ನಿಮ್ಮನ್ನೆಲ್ಲ ಭೇಟಿ ಆಗ್ತೀನಿ. Thank you, thank you for watching. ಮತ್ತೆ ಸಿಗೋಣ. See you, bye.